ಆರ್ತರ ಅಳಲನ್ನು ದೂರೀಕರಿಸುವ ತಾಯಿ ದುರ್ಗಾ ಪರಮೇಶ್ವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಸೇರಿರುವ ಊರ ಎಲ್ಲ ನಾಗರಿಕರಿಗೆ ಹೃದಯ ತುಂಬಿ ನಮಸ್ಕರಿಸ್ತಾ ಇದ್ದೇನೆ. ಯಾಕೆಂದ್ರೆ ಉಲ್ಲಾಸ್ ನಾಯ್ಕರು ಬರೇ ಅರ್ಹತಾವಂತರಲ್ಲ, ಅದೃಷ್ಟವಂತರು ಎನ್ನುವುದಕ್ಕೆ ಇದು ಸಾಕ್ಷಿ. ನಾವೆಲ್ಲ ಯಕ್ಷಗಾನಕ್ಕೆ ಬಂದು ಇಪ್ಪತ್ತೈದು ಮೂವತ್ತು ವರ್ಷ ಆದಮೇಲೆ ಹುಟ್ಟೂರ ಸನ್ಮಾನ ಪಡೆದವರು. ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತೇನೆ, ಅಸೂಯೆ ಅಲ್ಲ, ಊರಿನವರ ಈ ಪ್ರೀತಿ ಕಲಾವಿದನಿಗೆ ಬೇಕು. ಯಾವಾಗ ಊರಿನವರ ಆಶೀರ್ವಾದ ಬೇಕು. ಎಲ್ಲರೂ ಒಂದಾಗಿ ನಮ್ಮವ ಯುವ ರತ್ನ ಉಲ್ಲಾಸ್ ನಾಯ್ಕ ಅಂತ ಸಂತೋಷದಿಂದ ಗೌರವಿಸ್ತಾ ಇದ್ದೀರಲ್ಲ, ಇದನ್ನು ಯಾರೂ ಮೆಚ್ಚಲೇಬೇಕು. ಆದ್ರೆ ಒಂದು ಬಹಳ ಸಂತೋಷ ಆದಾಗೂ ಮಾತಾಡ್ಲಿಕ್ಕೆ ಆಗುದಿಲ್ವಂತೆ, ಬಹಳ ನೋವಾದಾಗಲೂ ಮಾತಾಡ್ಲಿಕ್ಕೆ ಆಗುದಿಲ್ವಂತೆ. ಊರಿನ ಒಬ್ಬ ಕಲಾವಿದನನ್ನ ಗೌರವಿಸ್ತೀರಿ ಅಂತ ಸಂತೋಷ ಪಡೋಣವೇ? ಸಾವಿರ ಸಾವಿರ ಜನರ ಹೃದಯ ಗೆದ್ದ ಗಣಪತಿ ನಾಯಕರು ಸ್ವರ್ಗಸ್ಥರಾದರು. ಅವರ ನೆನಪು ನಮಗೆ ಆಗ್ತದೆ, ನಿಮಗೆ ಎಷ್ಟಾದೀತು? ಒಂದು ಸಮಾಧಾನ ಮಾಡ್ಕೊಳ್ಳೋಣ. ಇಲ್ಲ ಅಲ್ಲ, ಅಲ್ಲಿ ನಿಂತಾದ್ರೂ ನಮ್ಮನ್ನು ಆಶೀರ್ವದಿಸ್ತಾ ಇದ್ದಾರೆ ಎಂದು ನಾವೆಲ್ಲ ಸಮಾಧಾನ ಪಟ್ಕೊಳ್ಳೋಣ. ಇನ್ನು ಈ ರಂಗಭೂಮಿ ಬಹಳ ಸುಲಭದ್ದಲ್ಲ. ಉಲ್ಲಾಸ್ ನಾಯ್ಕರು ಕಲ್ಲು ಮುಳ್ಳುಗಳಿಂದ ಕೂಡಿದ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಈಗ ರಾಜ್ಯದ ರಾಜಕೀಯ ಬೇಕು, ಯಕ್ಷಗಾನದ ರಾಜಕೀಯ ಬೇಡ. ಯಾಕೆಂದ್ರೆ ನನ್ನ ಐವತ್ತು ವರ್ಷದ ಅನುಭವದಿಂದ ಹೇಳ್ತಾ ಇದ್ದೇನೆ ಈ ಮಾತನ್ನು. ಆದರೆ ವಿವೇಕಾನಂದರು ಹೇಳಿದ ಒಂದು ಮಾತು ನೆನಪಾಗ್ತದೆ, ಬದುಕುವುದಾದರೆ ವೈರಿ ಎದುರಿನಲ್ಲಿಯೇ ಬದುಕು ಎಂದು. ಅಂದ್ರೆ ಅದರ ಅರ್ಥ, ಬಂದ ಕಷ್ಟಗಳನ್ನೆಲ್ಲ ಎದುರಿಸಿ ಗಟ್ಟಿಯಾಗಿ ನಿಲ್ಲು ಎಂದು. ನಾನು ಆಶಿಸುವುದೇ ಯುವ ರತ್ನ ಈ ರಂಗಸಾಲಿ ಸಾಗಿ ಗಟ್ಟಿ ವಜ್ರವಾಗಲಿ ಎಂದು ಹೃದಯ ತುಂಬಿ ಆಶೀರ್ವದಿಸ್ತೇನೆ.
ಒಂದು ಹತ್ತು ಹನ್ನೆರಡು ದಿವಸಗಳ ಹಿಂದೆ ಒಮ್ಮೆ ಭೇಟಿಯಾಗಿತ್ತು ಅವರದ್ದು. ನೀವಲ್ವ ಉಲ್ಲಾಸ್ ನಾಯ್ಕರು ಅಂತ ಕೇಳಿದೆ. ಯಾಕೆಂದ್ರೆ ಒಡನಾಟದ ಭಾಗ್ಯ ನನಗೆ ಸಿಕ್ಕಿರಲಿಲ್ಲ. ಆಗ ಅವರಲ್ಲಿ ನಾನು ಕಂಡದ್ದು ವಿನಯ, ವಿಧೇಯತೆ, ಸಜ್ಜನಿಕೆ. ಒಂದು ಹೋಟ್ಲಲ್ಲಿ ಚಹಾ ಕುಡಿಲಿಕ್ಕೆ ಹೋಗಿದ್ದೆ. ನನ್ನ ಕರೆದು ನನ್ನ ಚಹಾ ಬಿಲ್ಲನ್ನು ಅವರೇ ಕೊಟ್ಟಿದ್ದಾರೆ. ಅದೆಲ್ಲ ವಿಶೇಷ. ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ನಿಂತಿದ್ದೇವೆ. ಆ ಅಷ್ಟು ಹೊತ್ತು ಅವರು ನಿಂತೇ ಮಾತಾಡಿದ್ರು ಹೊರತು ಹಿರಿಯ ಕಲಾವಿದ ಅಂತ ಅವನ ಎದುರಿನಲ್ಲಿ ಕುಳಿತುಕೊಳ್ಳುವುದಕ್ಕೆ ಹೋಗಲಿಲ್ಲ. ಇದು ಸಜ್ಜನಿಕೆ, ಸಾತ್ವಿಕತೆ. ಈ ರಂಗಭೂಮಿಯ ಬಗ್ಗೆ ನಾನು ಹೇಳೋದು ತಪ್ಪಾಗ್ತದೇನೋ. ಒಬ್ಬಾತ ಕೇಳಿದಂತೆ ಮತ್ತೊಬ್ಬನಲ್ಲಿ, ನಮಗೆ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷವಾಯಿತು ಎಂದು. ಅದಕ್ಕೆ ಇವ ಹೇಳಿದಂತೆ, ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯಿತು ಅಂತ ಯೋಚನೆ ಮಾಡಬೇಡ, ನಾವು ಗುಲಾಮರಾಗಿ ಎಷ್ಟು ವರ್ಷ ಆಯಿತು ಅಂತ ಲೆಕ್ಕ ಹಾಕು ಎಂದು. ಇದರ ಅರ್ಥ ನಿಮಗೆ ಆಗಿರ್ಬೋದು. ಹಾಗೆ ಈ ರಂಗಭೂಮಿ ಬಹಳ ಕಷ್ಟದ ರಂಗಭೂಮಿ. ನಮ್ಮ ಹದ ಹಗಲು ಬದುಕು ನೀವು ನೋಡಿದ್ರೆ ನಿಮ್ಮ ಮಕ್ಕಳನ್ನೆಲ್ಲ ಯಕ್ಷಗಾನ ಕಳಿಸುವುದಿಲ್ಲ. ಅಷ್ಟು ಕಷ್ಟದ ಬದುಕಿನಲ್ಲಿ ಬೆಳೆಯಬೇಕು. ರಾತ್ರಿ ಆಯ್ತಾ ಮತ್ತೆ ನಾವು ರೆಡಿ ಆಗ್ಬೇಕು. ರೂಢಿಯಲ್ಲಿ ಒಂದು ತಮಾಷೆಗೊಂದು ಮಾತಿದೆ, ರಾತ್ರಿ ದೇವೇಂದ್ರ, ಬೆಳಗ್ಗೆ ಬೀಡಿ ಬೇರೆಯವ್ರ ಹತ್ರ ಕೇಳೋದೇಯ ಅಂತ ತಮಾಷೆಗೊಂದು ಮಾತಿದೆ. ಹಾಗೆಯೇ ಉಲ್ಲಾಸ್ ನಾಯ್ಕರಿಗೆ ನಾನು ಹೇಳುವ ಕಿವಿ ಮಾತು, ಎಷ್ಟೇ ಕಷ್ಟ ಬಂದರೂ ಭಯ ಪಡಬೇಡಿ, ಎದುರಿಸಿ. ತನ್ಮೂಲಕ ಈ ಕ್ಷೇತ್ರದಲ್ಲಿ ಗಟ್ಟಿಯಾಗಿ ನೀವು ಈ ಕ್ಷೇತ್ರದಲ್ಲಿ ಗಟ್ಟಿಯಾದ ಮೇಲೆ ಜನರು ಪ್ರೀತಿಸ್ತಾರೆ. ಆದ್ರೆ ನೀವು ಅದೃಷ್ಟವಂತ, ಹದಿನೈದು ವರ್ಷಕ್ಕೆ ನಿಮ್ಮನ್ನ ಇಷ್ಟು ಜನ ಪ್ರೀತಿಸಿ ಹರಿಸ್ತಾರೆ ಅಂತಾದ್ರೆ, ಹರಸುತ್ತಾರೆ ಅಂತಾದ್ರೆ ದೇವರ ದಯೆ ಇದೆ ಅಂತ ಅರ್ಥ.
ರಜಾ
ಒಕ್ಕೊರಲ ಧ್ವನಿಗೆ ದೇವರು ಹೇಗೆ ಒಲಿಯುತ್ತಾನೋ ನಿಮ್ಮೆಲ್ಲರ ಶುಭ ಹಾರೈಕೆಗೆ ದೇವರು ಒಲಿದು ಉಲ್ಲಾಸ್ ನಾಯ್ಕರು ಆಗ ಹೇಳಿದ್ನೇ ಮತ್ತೊಮ್ಮೆ ಹೇಳ್ತೇನೆ, ಯುವ ರತ್ನವಾಗಿರದೆ ಗಟ್ಟಿ ವಜ್ರವಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
फोन कर, फोन फोन कर शंभर फोन गेला.
ಉಲ್ಲಾಸ್.